ಮೇಕೆದಾಟು ವಿಚಾರದಲ್ಲಿ ಬಹುದೊಡ್ಡದಾಗಿ DK Suresh ಅವರೇ ಜನರನ್ನ ಯಾಮಾರಿಸ್ಬಿಟ್ರಿ ಅನ್ನುವಂಥ ಆರೋಪವನ್ನ ನೇರವಾಗಿ ನಿನ್ನೆ ಬಿಜೆಪಿ ಅವರು ಸುದ್ದಿಗೋಷ್ಠಿ ಮಾಡಿ ಹೇಳ್ತಾರೆ.
ಜನರನ್ನ ಯಾಮಾರ್ಸೋದಕ್ಕೆ ಅವ್ರ ಹೋರಾಟಕ್ಕೆ ಬೆಂಬಲನೇ ಕೊಡ್ಲಿಲ್ವಲ್ರಿ ಅವರು. ಅವ್ರ ಯೋಗ್ಯತೆ ಏನ್ರಿ? ಅವ್ರ ಮೇಕೆದಾಟು ಪರವಾಗಿ ಏನ್ ಹೇಳ್ತಾರ ಅವರು?
ಹ್ಮ್
ಮೇಕೆದಾಟು ಬೇಕಾ ಬೇಡವಾ ಅದನ್ನ ಹೇಳಿ ಅವರು ಬಿಜೆಪಿಯವರು. ಅವ್ರು ಹೋಗಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿ, ಪ್ರಧಾನಮಂತ್ರಿಗಳಿಗೆ ಹೇಳಿ, ನಮಗೆ ಮೇಕೆದಾಟು ಅವಶ್ಯಕತೆ ಇದೆ, ಬೆಂಗಳೂರಿಗೆ ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿ. ಡಿ ಕೆ ಶಿವಕುಮಾರ್ಗೆ ಕನಕಪುರಕ್ಕೆ ನೀರಿನ ಅವಶ್ಯಕತೆ ಅಲ್ಲ, ಡಿ ಕೆ ಸುರೇಶ್ಗೆ ರಾಮನಗರ ಜಿಲ್ಲೆಗೆ ನೀರಿನ ಅವಶ್ಯಕತೆ ಇಲ್ಲ. ಈ ಅವಶ್ಯಕತೆ ಇರ್ತಕ್ಕಂಥದ್ದು ಬೆಂಗಳೂರಿನ ಕುಡಿಯೋ ನೀರಿಗೆ. ಇವತ್ತು ಮೇಕೆದಾಟಿನ ಯೋಜನೆ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ, ನನ್ನ ನಮ್ಮ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ದೀರಿ. ನೀವು ಇಡೀ ರಾಜ್ಯ ಯಾವ ರೀತಿ ತಮಿಳುನಾಡಿನಲ್ಲಿ ಒಗ್ಗೂಟ ಒಕ್ಕಟ್ಟು ಒಗ್ಗಟ್ಟಾಗಿ ಇವತ್ತು ಹೋರಾಟವನ್ನ ಮಾಡ್ತಾರೆ ಅಂತ ಒಂದು ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ವಾ?
I N D I ಕೂಟದಲ್ಲಿರುವಂತಹ D M K ತನ್ನ ಪ್ರಣಾಳಿಕೆಯಲ್ಲಿ ಹೇಳುತ್ತೆ, ನಾವು ಮೇಕೆದಾಟು ಮಾಡಕ್ಕೆ ಅವಕಾಶ ಕೊಡೋದಿಲ್ಲ ಅಂತ.
ಅವ್ರ ಅವ್ರ ಪ್ರಣಾಳಿಕೆ ಅವ್ರ ಪ್ರಣಾಳಿಕೆ ಅವ್ರ ಅವರ ವೈಯಕ್ತಿಕ ಅಭಿಪ್ರಾಯ. ನಾವು ಸ್ವಲ್ಪ ಅವ್ರ ಕಾಂಗ್ರೆಸ್ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಮೇಕೆದಾಟು ಯೋಜನೆಗೆ ಬದ್ಧವಾಗಿದ್ದೇವೆ.
ಹೇಗೆ ವೈಯಕ್ತಿಕ ಆಗತ್ತೆ? I N D I ಒಕ್ಕೂಟದಲ್ಲಿ ನಿಮ್ ಜೊತೆಗಿದ್ದಾರೆ ಅವರು.
ಅನುಮತಿ ಕೊಟ್ಟ ಮೂರು ವರ್ಷಗಳಲ್ಲಿ ಅನು
ಅನುಮತಿ ಕೊಡಬೇಕಾದ್ರೆ ನೇರವಾಗಿ ಕೇಂದ್ರ ಕೊಡಕ್ಕಾಗಲ್ಲ, ತಮಿಳುನಾಡು ಒಪ್ಪಿಗೆ ಕೊಡ್ಬೇಕಾಗತ್ತೆ.
ತಮಿಳುನಾಡು ಒಪ್ಪಿಗೆ ಕೊಡ್ಬೇಕಾದಂತ ಅವಶ್ಯಕತೆ ಇಲ್ಲ. ಕೋಳಿ ಕೇಳಿ ಕೋಳಿ ಕೇಳಿ ಕೋಳಿ ಕೇಳಿ ಮೆಣಸರಿಬೇಕಾದ ಅವಶ್ಯಕತೆ ಇಲ್ಲ.
ಸೊ ನೀವು ತಮಿಳ್ನಾಡನ್ನ ತಮಿಳ್ ಒಂದ್ ಸೆಕೆಂಡ್ ಒಂದ್ second D D K Shiva D K Shivakumar ಅವರಿಗೆ ತಮಿಳುನಾಡಿನಲ್ಲಿ ತುಂಬಾ ಪರಿಚಿತರವಾಗಿರುವಂತ ಲೀಡರ್ಸ್ಗಳಿದ್ದಾರೆ,
Arun Arun ಅವರೇ Arun Arun ಅವರೇ ಅರುಣ್ ಅಲ್ಲ, ಪರಿಚಿತವಾಗಿರಲ್ಲ, ಅವರು ಇಡೀ ದೇಶಕ್ಕೆ ಗೊತ್ತಿರುವಂತ ವ್ಯಕ್ತಿ. ಸ್ವಲ್ಪ ಹೇಳ್ತೀನಿ ಕೇಳಿಲಿ, ನಾವು ಹೇಳೋದ್ ಕೇಳಿಲಿ.
ಕೇಳ್ಬೋದಲ್ವಾ ಹಾಗಿದ್ದಾಗ? ಹ್ಮ್
ನಾವು ಅದು ಸುಪ್ರೀಂ ಕೋರ್ಟ್ ನಲ್ಲಿ ಕ್ಲಿಯರ್ ಕಟ್ ಆರ್ಡರ್ ಬಂದಿದೆ.
ಓಕೆ,
ಕುಡಿಯೋ ನೀರಿನ ವಿಚಾರದಲ್ಲಿ ನಮಗೆ ಹಕ್ಕಿದೆ. ನಾವು ಕಟ್ತಾ ಇರ್ತ ನಾವು ಕಟ್ತಾ ಇರ್ತಕ್ಕಂಥದ್ದು balancing reservoir.
ತಪ್ಪು, correct, exactly hundred percent,
ಅವರು ವಿನಾಕಾರಣ ಪಿಟಿಷನ್ಸ್ಗಳನ್ನ ಫೈಲ್ ಮಾಡ್ತಾ ಇದ್ದಾರೆ.
yes.
ಪಿಟಿಷನ್ಸ್ನಲ್ಲಿ ಏನು ಕೂಡ ಇಲ್ಲ.
Hmm
ಇವತ್ತು ಕಾವೇರಿ ನ್ಯಾಯಾಧಿಕರಣದ ಮುಂದೆ ಇರ್ತಕ್ಕಂಥ ಕೇಸ್ನಲ್ಲಿ ನಮಗೆ ಅನುಮತಿಯನ್ನ ಕೊಟ್ರೆ, ಪರಿಸರ ಅನು ಇಲಾಖೆಯ ಅನುಮತಿಯನ್ನ ಕೊಟ್ರೆ ನಾವು ಅದನ್ನ ಮೇಕೆದಾಟನ್ನ ಕಟ್ಟಲಿಕ್ಕೆ ಅವಕಾಶ ಆಗ್ತದೆ.
hmm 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 ಸೊ ತಮಿಳುನಾಡು ವಿಶ್ವಾಸಕ್ಕೆ ತಗೊಳ್ತೀರಾ?
ಅದು ಮುಂದಿನ ಜವಾಬ್ದಾರಿ, ಅದು ಮುಂದಿನ ಖಂಡಿತ.
ಡಿ ಎಂ ಕೆಗೆ ಹೇಳ್ತೀರಾ? ನಿಮ್ಮ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ ಅವರು.
ಅವ್ರು ಹೇಳಲಿ ಬಿಡ್ರಿ, ಸ್ವಲ್ಪ ತಿಂಗಳಲ್ಲಿ ಅವ್ರವ್ರ ಅಭಿಪ್ರಾಯಗಳನ್ನ ಅವ್ರವ್ರು ವ್ಯಕ್ತಪಡಿಸ್ತಾರೆ.
ಈಗ ನಿಮ್ಮ ಪ್ರಣಾಳಿಕೆಯಲ್ಲಿ ಮೇಕೆದಾಟು ಮಾಡ್ತೀವಿ ಅನ್ನೋದೇ ಬರುತ್ತಾ?
ಏ ನಾನು ಹೇಳ್ತಾ ಇದ್ದೀನಲ್ಲ, ಮೇಕೆದಾಟು ನಮ್ಮ ಹಕ್ಕು, ಮೇಕೆದಾಟು ನಮ್ಮ ಹಕ್ಕು, ಕಾವೇರಿ ನಮ್ಮ ಹಕ್ಕು.
ಓಕೆ. ಹ್ಮ್
ಆ ಹಕ್ಕನ್ನ ಪ್ರತಿಪಾದನೆ ಮಾಡ್ತೇವೆ.
ಹ್ಮ್ ಹ್ಮ್ ಜೆ ಡಿ ಎಸ್ನವ್ರು ಹೇಳ್ತಾರೆ ನಿಮ್ಮನ್ನು ಬೇರೆ ಸಮೇತವಾಗಿ ನಾವು ಕಿತ್ತಾಕಬೇಕು ಅಂತ ಪಣ ತೊಟ್ಟಿದ್ದೀವಿ ಅಂತ ಹೇಳಿ.
ದೇವ್ರು ಒಳ್ಳೇದ್ ಮಾಡ್ಲಿ,
ದೇವ್ರು ಒಳ್ಳೇದು ಮಾಡಬೇಕು.
ಅವ್ರು ದೇವ್ರು ಒಳ್ಳೇದ್ ಮಾಡ್ಲಿ.
ಅಷ್ಟು ಸುಲಭನಾ?
ಅಲ್ಲ, ನನಗೆ ಗೊತ್ತಿಲ್ಲ, ದೇವ್ರು ಒಳ್ಳೇದ್ ಮಾಡ್ಲಿ ಅನ್ನಲ್ಲ.
ಹಾಂ
ಜೆ ಡಿ ಎಸ್ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ ನಿಮ್ಮ ಮುಖಾಂತರ.
ಹ್ಮ್
ನಾನೊಬ್ಬ ನಿಮ್ಮ ಕ್ಷೇತ್ರದ ಕಾರ್ಯಕರ್ತ,
ಹ್ಮ್
ಕೆಲಸ ಮಾಡಿದ್ದೇನೆ. ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ನೀವು ತೆನೆ ಹಿತ್ತ ಮಹಿಳೆಯನ್ನ ಇಟ್ಕೊಂಡಿದ್ರಿ.
ಹ್ಮ್
ನಿಮ್ಮ ಓ ಯಜಮಾನರು ಅದನ್ನು ಪಕ್ಕಕ್ಕಿಟ್ಟಿದ್ದಾರೆ, ನೀವು ಅವ್ರ ಜೊತೆ ಓಡೋಗೋಕೆ ಹೋಗಬೇಡಿ, ನಾನಿದ್ದೀನಿ ನಿಮ್ಮ ಜೊತೆ ಈ ಜಿಲ್ಲೆ ರಕ್ಷಣೆಗೆ, ಈ ಜಿಲ್ಲೆಯ ಜೊತೆ ಕೆಲಸ ಮಾಡಲಿಕ್ಕೆ, ದಯವಿಟ್ಟು ನನ್ನ ಜೊತೆ ಕೈ ಜೋಡಿಸಿ, ತಾವು ಅಭಿವೃದ್ಧಿಯ ಜೊತೆ ಕೈ ಜೋಡಿಸಿ, ನಾನು ಕೂಡ ನಿಮ್ಮ ಒಬ್ಬ ಅಣ್ಣ ತಮ್ಮನಾಗಿ ನಿಮ್ಮ ಕುಟುಂಬದ ಒಬ್ಬ ಸದಸ್ಯನಾಗಿರ್ತೀನಿ, ದಯವಿಟ್ಟು ನನ್ನ ಜೊತೆ ಬನ್ನಿ ಅಂತ ಹೇಳಿ ಅವ್ರಿಗೆ ಮುಕ್ತವಾದಂಥ ಆಹ್ವಾನವನ್ನು ಕೊಡ್ತಾ ಇದ್ದೀನಿ.
ಸನ್ ಸಂದರ್ಶನದ ಮೂಲಕವಾಗಿ ಆಪರೇಷನ್ ಶುರು ಮಾಡ್ಬಿಟ್ರಿ.
ಎಸ್,
ಹಂಗಿದ್ರೆ ಕುಮಾರಸ್ವಾಮಿ ಅವ್ರು ಹೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ. ಹಂಗಿದಾಗ ಶಾಲ್ ಹಾಕ್ಬಿಟ್ಟು ರಾತ್ರಿ ಮನೆ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ
ಏನಂತ? ಅಯ್ಯೋ, ಕುಮಾರಸ್ವಾಮಿ ಅವ್ರ ಪಾಪ ಆರೋಗ್ಯ ಸರಿ ಹೋಗ್ಲಿ
ಆಮೇಲೆ ನೋಡಿದ್ರೆ ಆಯ್ತು.
ಅಂತ
ನೀವೇನೋ ಡಾಕ್ಟರ್ ಮಂಜುನಾಥ್ ಅವ್ರ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದೀರಾ, ಬಟ್ ಮಾಗಡಿ ಬಾಲಕೃಷ್ಣ ಅವರು, ರಾಮನಗರದ ಇಕ್ಬಾಲ್ ಹುಸೇನ್ ಅವರು, ಅವ್ರ ಮಾತುಗಳು ಮುಳು ಆಗತ್ತಾ ವರವಾಗತ್ತಾ ಏನಾಗತ್ತೆ?
ಅಲ್ಲ, ಅವರ ಅಭಿಪ್ರಾಯಗಳನ್ನು ಕೆಲವು ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಸೊ ಚುನಾವಣೆ ಇನ್ನೂ ಇದೆಯಲ್ಲ, ನೋಡೋಣ.
ಹ್ಮ್ ಹ್ಮ್ ಡಿ ಕೆ ಶಿವಕುಮಾರ್ ಅವರು ಪವರ್ಫುಲ್, ಒಂಥರ ಬಂಡೆ ಥರ ನಿಂತ್ಕೊಳ್ತಾರೆ ಅನ್ನೋದಿದೆ, ಟ್ರಬಲ್ ಶೂಟರ್ ಅಂತ ಕರೀತಾರೆ. ಹಾಗಾಗಿ ಅವ್ರು ನಿಮ್ಮ ಕ್ಷೇತ್ರದಲ್ಲೇ ಕಟ್ಟಿ ಹಾಕುವಂಥ ರಾಜಕೀಯ ತಂತ್ರ ಅನ್ಸುತ್ತಾ ನಿಮ್ಮ ನಿಮ್ಮ ಮೇಲೆ ಇಷ್ಟೊಂದು ಮುಗಿ ಬೀಳ್ತಾ ಇರೋದನ್ನ ನೋಡಿದ್ರೆ?
ಎಲ್ಲ ಕಳೆದ ಚುನಾವಣೆಯಲ್ಲೇ ಕಟ್ಟಾಕಾಯ್ತಲ್ಲ, ಕಳೆದ ಚುನಾವಣೆಯಲ್ಲೇ ವಿಧಾನಸಭಾ ಚುನಾವಣೆಯಲ್ಲೇ ಕಟ್ಟಾಕಿದ್ರಲ್ಲ.
ಬಟ್ ಈ ಬಾರಿ ಇನ್ನೊಂದಿಷ್ಟು ಹೆಚ್ಚು ನಿಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ.
ನೋಡ್ರಿ, ಜನ ಆಶೀರ್ವಾದ ಇರೋವರೆಗೂ ಯಾರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಹ್ಮ್
ಕ್ಷೇತ್ರದ ಜನದ ಬಗ್ಗೆ ನನಗೆ ವಿಶ್ವಾಸ ಇದೆ. ಅವ್ರು ಮಾತ್ರ ನನ್ನನ್ನು ಕಟ್ಟಾಕ್ಬೋದೇ ಹೊರತು ಹೊರಗಿನ ನಾಯಕರುಗಳು ಯಾರು ಕೂಡ ಕಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ.
D C M D K Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂದರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಗೆಲ್ಲಬೇಕು ಅನ್ನೋದು ಅನಿವಾರ್ಯನಾ?
ಆ ಥರದ್ದಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ,
ಓಕೆ,
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ವಿಶ್ವಾಸ ಇದೆ, ಮತ್ತೆ ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತೇಳಿ.
ಎರಡೂವರೆ ವರ್ಷ ಆದ ತಕ್ಷಣ ಅವ್ರು ಸಿ ಎಂ ಆಗಬೇಕು ಅನ್ನೋದು ಇದೆಯಲ್ಲ.
ಅದು ನನಗೆ ಗೊತ್ತಿಲ್ಲ, ಅದು ಪಕ್ಷದ ವರಿಷ್ಠರಿಗೆ ಗೊತ್ತಿರುವಂಥ ವಿಚಾರ.
ಓಕೆ, ಕುಮಾರಸ್ವಾಮಿ ಅವರು, ಮುನಿರತ್ನ ಅವರು, ಯೋಗೇಶ್ವರ್ ಅವರು, ಮಾಗಡಿ ಮಂಜು ಅವರು ಯಾಕೆ ಇಷ್ಟೊಂದು ನಿಮ್ಮ ಮೇಲೆ ಮುಗಿ ಬೀಳ್ತಾ ಇದ್ರೆ? ಎಲ್ಲರೂ ಪಣ ತೊಟ್ಟಂಗೆ ನಿಂತ್ಕೊಂಡಿದ್ದಾರೆ. DK Suresh ಅವ್ರನ್ನ ಸೋಲಿಸಲೇಬೇಕು, DK Suresh ಅವ್ರ ವಿರುದ್ಧ ನಿಂತ್ಕೊಳ್ಳೇಬೇಕು, ಹೇಗಾದ್ರೂ ಮಾಡಿ ಮಣಿಸ್ಬೇಕು ಅಂತ ಹೇಳಿ ಯಾಕೆ ಇಷ್ಟೊಂದು ವೈರತ್ವ ಬಂದ್ಬಿಟ್ಟಿದೆ?
ಗೊತ್ತಿಲ್ಲ ನನಗೆ. ಪ್ರೊಡ್ಯೂಸರ್ಸು ಡೈರೆಕ್ಟರ್ಸ್ ಎಲ್ಲ ಒಂದಾಗಿದ್ದಾರೆ,
ನಟರು
ನಟರು ಇದ್ದಾರೆ ಅದರಲ್ಲಿ,
ಅಲ್ಲಲ್ಲಿ ಕಾಮಿಡಿ ಆಕ್ಟರ್ಸ್ಗಳು ಬರಬೇಕಲ್ವ, ಯಾರು ಕಾಣಿಸ್ತಾ ಇಲ್ಲ, ಅವಾಗ ಅವಾಗ ಬರ್ತಾರೆ.
ಇರ್ತಾರೆ, ಸೇರ್ಕೊಳ್ತಾರೆ ಸೇರ್ಕೊಳ್ತಾರೆ.
ಕುಮಾರಸ್ವಾಮಿ ಅವರು ಒಂದು ಶಬ್ದ ಬಳಸಿದ್ರು, ರಾಜಕೀಯವಾಗಿ ನನಗೆ ವಿಷ ಹಾಕಿಬಿಟ್ರು ಅಂತ ಹೇಳಿ. ನಿಜವಾಗ್ಲೂ ಹಾಕಿದ್ರ ರಾಜಕೀಯವಾಗಿ?
ನೋಡಿ, ನನಗೆ ನಾನು ಹೇಳಿದ್ದೀನಿ, ಸ್ಪಷ್ಟಪಡಿಸಿದ್ದೀನಿ, ವಿಷ ಹಾಕುವಂಥವ್ರಲ್ಲ ನಾವು, ನಾವು ವಿಶ್ವಾಸವನ್ನು ಗಳಿಸ್ತಕ್ಕಂಥವ್ರು.
ಹಾಂ ಹ್ಮ್
ವಿಶ್ವಾಸದಿಂದ ಕೆಲಸ ಮಾಡ್ತಕ್ಕಂಥವ್ರು, ನಾವು ಯಾರಿಗೂ ಕೂಡ ವಿಷ ಹಾಕುವಂಥವ್ರಲ್ಲ. ಅವರ ಬಾಳಲ್ಲಿ ಒಳ್ಳೇದಾಗಲಿ ಅಂತ ಬಯಸಿರ್ತಕ್ಕಂಥವ್ರು. ಅವ್ರು ಒಳ್ಳೇದಾಗಲಿ, ಅವ್ರ ಆರೋಗ್ಯ ಸರಿ ಇಲ್ಲ, ಆದಷ್ಟು ಬೇಗ ಗುಣಮುಖರಾಗಲಿ, ಈ ರಾಜ್ಯದ ಈ ರಾಷ್ಟ್ರದ ಸೇವೆ ಮಾಡುವಂಥ ಕನಸನ್ನು ಇಟ್ಕೊಂಡಿದ್ದಾರೆ.
ಹ್ಮ್
ಆದಷ್ಟು ಬೇಗ ಗುಣಮುಖರಾಗಲಿ ಅಂತೇಳಿ ಆಶಿಸ್ತೀನಿ.
ಕಾಂಗ್ರೆಸ್ಸಿಗೆ ಈ ಬಾರಿ ತುಂಬಾ ವಿಶ್ವಾಸ ಇದೆ, ಈ ಬಾರಿ ಹೆಚ್ಚಿನ ಸೀಟ್ಗಳನ್ನು ಪಡ್ಕೊಳ್ತೀವಿ, ಗ್ಯಾರಂಟಿ ಒಂದ್ ಕಡೆಗಿದೆ, ಎಲ್ಲೂ ವಿಶ್ವಾಸ ಇದೆ, ನೂರ ಮೂವತ್ತಾರು ಸೀಟ್ಗಳಿದ್ದಾವೆ. ಹೀಗಿರ್ಬೇಕಾದ್ರೆ ನೀವು ಟೀಕೆಯನ್ನ ಮಾಡ್ತೀರಾ ಜೆ ಡಿ ಎಸ್ ಮೇಲೆ, ಬಿಜೆಪಿ ಮೇಲೆ ಕುಟುಂಬ ರಾಜಕೀಯ ಅಂತ ಹೇಳಿ. ಈ ಬಾರಿ ಟಿಕೆಟ್ಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ಅವ್ರವ್ರ ಮಕ್ಕಳಿಗೆ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ.
ಹೊಸ ಪೀಳಿಗೆ ಹೊಸ ಅವಕಾಶ ಸಿಗಲಿ ಅಂತ
ಆ ಅದೇ ಕುಟುಂಬದಲ್ಲಿರೋರು ಕೊಟ್ಬಿಟ್ರೆ ಅದು ಹೊಸ ಪೀಳಿಗೆ ಆಗುತ್ತೆ, ಅದು ಕುಟುಂಬ ರಾಜಕೀಯ ಅಲ್ವಾ?
ನೋಡಿ. ಕುಟುಂಬ ರಾಜಕೀಯಕ್ಕೆ ನರೇಂದ್ರ ಮೋದಿ ಅವರೇ ತಥಾಸ್ತು ಒಂದಾಯ್ತಲ್ಲ.
ಅವ್ರ ವ್ಯಾಖ್ಯಾನ ಬೇರೆ ಇತ್ತು, ಪಾರ್ಲಿಮೆಂಟಲ್ಲೇ ಹೇಳಿದ್ರು ಅವ್ರ ವ್ಯಾಖ್ಯಾನ.
ಅವ್ರ ವ್ಯಾಖ್ಯ ಅವ್ರ ಮಾ ಅವ್ ಅವ್ರ ವ್ಯಾಖ್ಯಾನಗಳು ಬೇರೆ ಬೇರೆ ತರ ಇರ್ತದೆ. ಮೋದಿ ಮಾತಾಡಿದ್ರೆ ವ್ಯಾಖ್ಯಾನಗಳು ಬೇರೆ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಅವ್ರು ಮಾತಾಡಿದ್ರೆ ಅದಕ್ಕೆ ಬೇರೆ ವ್ಯಾಖ್ಯಾನ. ಎಂಥ ಎಂಥ ಡಿಕ್ಷನರಿ ಇದು.
ಈ ಈ ಬಾರಿಯ ಬೆಂಗಳೂರು ಗ್ರಾಮಾಂತರ ಚುನಾವಣೆ do or die D K ಬ್ರದರ್ಸ್ಗೆ, ಹೌದಾ?
ಆ ಥರ ಏನಿಲ್ಲ, ಎಲ್ಲ ಚುನಾವಣೆಗಳ ರೀತಿ ಇದು ಒಂದು ಚುನಾವಣೆ.
ಹಾಂ ಹಾಂ ಓಕೆ, ತುಂಬ ಧನ್ಯವಾದಗಳು DK Suresh ಅವರು ಇಷ್ಟೊತ್ತು ನಮ್ಮ ಜೊತೆಗೆ ಜಾಯ್ನ್ ಆಗಿದೆ. ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಜನರಿಗೆ ಏನಾದರೂ ಹೇಳಕ್ ಬಯಸಿದ್ರೆ ಹೇಳಿ.
ಏನಿಲ್ಲ, ನಾನೊಬ್ಬ ತಮ್ಮ ಆಶೀರ್ವಾದದಿಂದ ಲೋಕಸಭಾ ಚುನಾವಣೆಗೆ ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಬಹುಶಃ ನಿಮ್ಮ ಎಲ್ಲ ನಿರೀಕ್ಷೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೂ ಕೂಡ ಸಂಪೂರ್ಣವಾದಂಥ ಪ್ರಯತ್ನವನ್ನು ಮಾಡಿ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ, ನೀರಾವರಿ ವಿಚಾರದಲ್ಲಿ, ಶಿಕ್ಷಣದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಮತ್ತು ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ವಿಚಾರದಲ್ಲಿ, ಸರ್ಕಾರದ ಅನುದಾನಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ವಿಚಾರದಲ್ಲಿ ತಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಆ ಪ್ರಾಮಾಣಿಕತೆಗೆ ನಾನು ನಿಮ್ಮನ್ನು ಇವತ್ತು ಕೂಲಿ ಕೇಳ್ತಾ ಇದ್ದೇನೆ. ದಯವಿಟ್ಟು ಕೂಲಿ ಕೊಟ್ಟು ನನಗೆ ಆಶೀರ್ವಾದ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಕೂಲಿ, ಎಸ್, ತುಂಬ ಧನ್ಯವಾದಗಳು ಸರ್ ನಮ್ಮ ಜೊತೆ ಇಷ್ಟೊತ್ತು ಹಾಟ್ ಸೀಟ್ನಲ್ಲಿ ಭಾಗವಹಿಸಿದ್ದಕ್ಕೆ. ಇದಿಷ್ಟು DK Suresh ಅವರ ಮಾತು. ಸೋಲಿಲ್ಲದ ಸರ್ದಾರ ಎರಡ್ ಸಾವಿರದ ಹದಿಮೂರು, ಹದಿನಾಲ್ಕು, ಹತ್ತೊಂಬತ್ತರಲ್ಲಿ ಗೆದ್ಕೊಂಡು ಬಂದಿದ್ದಾರೆ. ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ. ನಾಲ್ಕನೆಯ ಬಾರಿಗೆ ಗೆಲ್ತಾರ ಗೆಲ್ಲಲ್ವಾ, ಇದೆಲ್ಲವೂ ಕೂಡ ಬೆಂಗಳೂರು ಗ್ರಾಮಾಂತರದ ಜನ ಡಿಸೈಡ್ ಮಾಡ್ತಾರೆ. ನಾವು ಹಾಟ್ ಸೀಟನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹಾಟ್ ಸೀಟ್ನಲ್ಲಿ ಮತ್ತೊಬ್ಬ ಅಭ್ಯರ್ಥಿ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಧನ್ಯವಾದಗಳು.